ಈಗ ಅದಕ್ಕೆ ಬೆಳಗಾವಿ ಕಡೆ ಹೊರ ಹುಡ್ಕೂತ್ ಹೊಂಟಿದ್ವಿ. ರೈಲ್ವೆ ಸ್ಟೇಷನ್ದಾಗ ಇಬ್ಬರು ನಿಮ್ಮ ತಂದೆಯವ್ರ ಪರಿಚಯಸ್ಥ ಭೇಟಿಯಾಗಿ ಹೇಳಿದ್ರು, ನಿಮ್ಮಲ್ಲಿ ವರ ಅದಾವಂತ.
ನಮ್ಮ ಅಪ್ಪನ ದೋಸ್ತರು ರೇಟ್ ಹೆಸರಿನಾಗ ಇರ್ತಾವ.
ಅಲ್ಲೇನು ಮಾಡ್ತಾರ?
ಶೇಂಗಾ ಮಾರೋದು, ಚಾಯ್ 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 ಚಾಯ್, ಹಾಂ, ವಡಪಾವ್ ವಡಪಾವು, ಬಿಸಿ ಬಿಸಿ ಬಿರಿಯಾನಿ ಬಿರಿಯಾನಿ ಬಿರಿಯಾನಿ
ಇವರೆಲ್ಲರೂ ದೋಸ್ತರು ಅದಾರ.
ಹೇಗೆ ಅವ್ರ ದೋಸ್ತರಲ್ಲೇ ಸಾಲ ಹೋದಾರ ಬಿಸ್ನೆಸ್ ಮಾಡಕ.
ಇವರ. ಹಾಂ,
ಓಹೋ, ಹಿಂಗ್ರೆ ಅವ್ರಿಗೂ ಕೊಟ್ಟಿರ ಅಂದಂಗೆ ಆಯ್ತು ಶೇಂಗಾ ಮಾರೋರಿಗೆ.
ಅದಕ್ಕೆ ನೀವು ಇಲ್ಲಿ ಬಂದಿದಿ.
ಹಾಂ, ಏನು ಅಂದ್ರಿವ
ಕುಂದುದಿ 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 ಕುಂದುದಿ
ಕುತ್ಕೊಳ್ರಿ.
ಕುಂದುದಿ ಕುಂದುದಿ ಅಂತಾನೆ ಅದಕ್ಕೆ.
ಕುಂದುದಿ ಕುಂದುದಿ
ಹ್ಞೂ, ಅಡ್ಡಿ ಇಲ್ಲ, ಆದ್ರ ಆತಿಥ್ಯ ಚೆನ್ನಾಗಿ ಮಾಡ್ತಪ್ಪ.
ಆ ಗುಣ ಚಲೋ ಅದಾವ.
ಹ್ಞೂ,
ಮಾತಿನ ಆದ್ರೆ ಆಗ್ತೈತೆ. ಇದು ಕುಂತೇನಿ. ಏ ಹೇಳ, ನೀನು ಹೇಳೋ.
ನೀನಿಲ್ದೆ ಹ್ಯಾಂಗ ಮೋ
ಏಯ್ ನೀನು ಹೇಳ.
ಏನು ತಿಳಿದ ಇವ ಹೇಳು ಅಂತಾನ ಕುಂದ್ರ ಅಂತಾನ, ಒಂದು ತಿಳಿಯವಲ್ದು ನೀವು ಮಾತ.
ಇದು ನಮ್ಮ ಸೀಟ್ ಇದು.
ನಿಂದೇನದು ಸೀಟಿನ ಸಲುವಾಗಿ ಯಾರ್ಯಾರು ಜಗಳ ಆಡಕತ್ತಾರಪ್ಪ. ಹೋಗಿ ಒಬ್ಬ ದವಾಖಾನೆಗೆ ಬಿದ್ದಾನ, ಒಬ್ಬ ಓಡೇ ಹೋಗ್ಯಾನ.
ನೋದ ಪಾಪ
ತೋ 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 ಪರಿಸ್ಥಿತಿ.
ಇನ್ನೊಬ್ಬವ ಆ ಸೀಟ್ ಸಲ ಸಿದ್ದರಾಮಯ್ಯನ ಜಗ್ಗನೆ ಮತ್ತು ಅದು ಸಂಬಂಧ ಹೋದದು.
ಹಾಂ ಹಾಂ
ಬೋಳಿ ನಮಸ್ಕಾರ ಮಾಡಯ್ಯ.
ಏನಪ್ಪಾ ಒಂದೊಂದು ದೊಡ್ಡ ದೋಲಿವನಪ್ಪ ಯಪ್ಪ. ಯಾರ ಮನೆ ಬಂದ ನಮತ್ಕಾದ ಮನ ಮಾರು, ನಮತ್ಕಾದ ಮಾರು, ನಮತ್ಕಾದಪ್ಪ ಅಪ್ಪಾಜಿ.
ನನಗಲ್ಲೋ ಇಲ್ಲಿ ಕೂತಿದ್ದಾರಲ್ಲ ಹಿರಿಯರು, ಇವ್ರಿಗೆ ಮಾಡ್ಬೇಕು.
ಓ ಭಯ್ಯ ಸಲಾಮ್ ಅಲೈಕಮ್.
ಹಾಂ
ಹಾಗಾದ್ರೆ ಇಲ್ಲಿ ಬಂದು ಬಾಗಿ ಪಾದಕ್ಕೆ ನಮಸ್ಕಾರ ಮಾಡಬೇಕು.
ಬಾಯಿಗೆ ಬಂದು ತಿಳಿಸಿ ತಿಳಿಸಿ ಎಲ್ಲಕತ್ತಾನೆ. ಅವ ಏನು ತುಳಿದು ಬಂದಾನೋ ಏನು, ಏನು ಒಣಾದ ತುಳಿದು ಬಂದಾನೋ, ಏನು ತಾಜಾ ತುಳಿದು ಬಂದಾನೋ. ನಮ್ಮ ಹಣೆ ಬಾರ ಸರಿಗಮದನಸ ನಿಮ್ಮ ಪಾದಕ್ಕೆ, ನಿಮ್ಮ ಪಾದಕ್ಕೆ ಕರುಣ ತುಳಿದವ್ ನಾನೇ, ಕರುಣ ತುಳಿದವ್ ನಾನೇ, ಕರುಣ ತುಳಿದವ್ ನಾನೇ. ಇನ್ನೊಬ್ಬರಿಗೆ ಕಾಲು ಮುಗಿದು ನನ್ನ ಹಣೆ ಬದ. ನನ್ನ ಕಾಲು ಮುಗಿಯೋದು ಯಾರು ಬೀಳ್ತಾರೋ ಗೊತ್ತಿಲ್ಲ.
ಯಾಕ್ರಿ?
ಸಂಗೀತದಾಗ ಡ್ಯಾನ್ಸ್ ಮಾಡ್ತಾರ.
ಬಾರಿ ಒಮ್ಮಕ್ಳು ಭೂಪುತ್ತದ್ದು ಚಾಂದ್ರ ತರ್ತಾನ. ಬಾರಿ ರಾಗ ಬಾರಿ. ಕುಂತಾರ ಎದ್ದ ಬಿಡ್ತಾರೆ. ಆ ನಮೂನೆ ಚಪ್ಪಾಳೆ ಚಪ್ಪಾಳೆ ಹೊಡ್ಯಾಕ. ಅಪ್ಪಾಜಿ ಒಂದ್ ನಾಲ್ಕೈದು ಸಿಂಗಲ್ ಚಹಾ ಮಾಡಮ್ಮ.
ಏ ನಾಲ್ಕೆ ಕಪ್ಪ ಮಾದಿ ತಿನ್ನಕ್ಕೆ ಮಾದಿಗಿದಿ.
ನಮಗೆ ತಿನ್ನುವ ಅಭ್ಯಾಸ ಐತಪ್ಪ.
ನಮಗ್ ಕೊಡ ಅಭ್ಯಾಸ ಇಲ್ಲ.
ಮತ್ತೆ ಯಾರು ಕೊಟ್ರೆ
ಅನ್ನಕ್ಕೂ ದ್ರೋಹ ಮಾಡಬಾರ್ದು, ತಿಂತೀವಿ ನಾವು. ತಿಂದು ಬಾಳ
ಒಂದು ಮಾತು ಏನಪ್ಪಾ ಅಂದ್ರೆ ಹೇಳ.
ಮೊದಲು ನೀವು ನನ್ನ ಮಾತು ಕೇಳಿ.
ಬಿದ್ಬ್ಯಾಡ್ದಿ ಬಿದ್ಬ್ಯಾಡ್ದಿ, ನೀ ಬರ್ಲಾಕ ಚಲೋ ಮಾಡಿದಿ.
ಅಲ್ಲ, ಈ ಮನೆಗೆ ಸೊಸೆಯಾಗಿ ಬರುವವಳ ಅತ್ತೆ ಕಾಟ ಇಲ್ಲ ಅಂತ ನಿಮ್ಮ ಪರಿಚಯಸ್ಥರು ಹೇಳಿದ್ರು.
ಹೌದು.
ಕಂಜಲ್ ಬಡದ ಹಚ್ಚಿತ್ತು ಬಡವ
ಅಂದ ಹಾಗೆ ಈ ಅಮ್ಮವ್ರು ಯಾರು?
ತೊಂದಾಗ ತೊಂದಾಗ ನಮ್ಮ ಮನೆ ವ್ಯಾಪಾರ ತೊಂದಾಗ ಕುಂತ ಬಂದು ಗೊತ್ತಾಗ ಬಂದು ಕೂತು ಗೊತ್ತಲ್ಲ. ಮತ್ತೇನೈತೆ ಪಾಪ ಯಜಮಾನ್ ಏನ್ ತಿಲ್ದಾನ? ನಮ್ಮ ಅಪ್ಪನ ಸ್ಟೆಪ್ನಿ ತಿಲ್ದಾನ, ನಮ್ಮ ಅಪ್ಪನ ತಂಬಿಗೆ ಅದು.
ತಂಗಿ ತಂಗಿಗೆ ತಮ್ಮಿಗೆ ಅಂತಾನೇನ್ರಿ?
ತಂಗಿ ತಂಗಿ, ನಮ್ ಕುಟುಂಬ ಸತ್ತು ಬಹಳ ವರ್ಷ ಆಯ್ತು ಸ್ವಾಮಿ.
ಹೌದು, ನಮ್ಮ ಅಪ್ಪನ ಕುಟುಂಬ ಸತ್ತೈತಿ, ನಿಮ್ಮ ಕುಟುಂಬ
ನಮ್ಮ ಕುಟುಂಬ ಸತ್ ಬಹಳ ದಿವಸ ಆತಪ್ಪ.
ಅಯ್ಯಯ್ಯೋ, ಇದು ನಿಮ್ ತಪ್ಪಲ್ಲ. ಇದು ನಮ್ಮ ಮನೆಗೆ ಬರೋದು ತಪ್ಪು. ನಮ್ಮ ಮನೆಗೆ ಬರೋದು ಬರೀ ರಂದಿ ಮುಂದೆನ ಬರಾಕತ್ತಾರ. ಅವನು ರಂದಿ ಮುಂದಿ, ಇವನು ರಂದಿ ಮುಂದಿ, ಈಕಿನೂ ರಂದಿ ಮುಂದಿ, ನಾ ಇಬ್ರು ಮುಂದೆ ರಂದಿ ಯಾರು? ಇನ್ನೊಂದು 20 ಮಂದಿ ಕರ್ಕೊಂಬ ರಂದಿ ಮುಂದೆ ಸಂಘದ ಮಾನು
ಒಂದು ಮಾತು ಏನಪ್ಪಾ ಅಂದ್ರ
ಮೊದಲು ನೀವು ನನ್ನ ಮಾತು ಕೇಳ್ರಿ.
ಹೇಳ್ಬ್ಯಾಡ್ರಿ.
ಅಂದ ಹಾಗೆ ನಿಮ್ಮ ವರ.
ಅವನ ಅವನ ಮಗ ಅವನ ಅವನ ನಾ ಇಬ್ರು ಒಯ್ಕೊಂಡ್ ತಗೋರಿ ಹಿಂಗ ಅಡ್ಡ ಅಡ್ಡ ಒಯ್ತಾರ ನಮ್ ತಿಳ್ತು ನಮ್ಗೆ
ಏನಾತು ಅಲ್ಲಿಗೆ ಬಿಡಕತ್ತಿ?
ವರ ನೀನ.
ವರ ಯಾರು ಅಂತ ನಾ ಕೇಳಿದೆ.
ಓ, ವರ ಯಾರು ಅಂತ ಕೇಳಿದ್ರೆ ನೀವು ವರ ಅಂದಾಗ ಆಯ್ತು ನನಗೆ.
ಅವ್ರು ಬಿಡಿ, ನೀವು ವರ ಇದ್ದಂಗ ಇದೀರಿ.
ಆಯ್ತಾಯ್ತು, ತೋರ್ಸೋಣ, ಯಾರು ಬೇಡ ಅಂತಾರೆ. ಮೊದಲು ನಿಮ್ಮ ಅಡ್ರೆಸ್ ಕೊಡಿ, ನಾನು ನಮ್ಮ ತಂಗಿ ಬಂದು ಕನ್ಯಾ ನೋಡ್ಕೊಂಡು ಬರ್ತೇವೆ. ಆಯ್ತು, ನಿಶ್ಚಯ ಮಾಡ್ರೆ ಒಂದು. ಹಾ
ಆ ತೊಂದರೆ ಬೇಡ ಅಂತ ನಮ್ಮ ಮಗಳ ನಮ್ಮ ಜೊತೆಯಲ್ಲೇ ಕರ್ಕೊಂಡು ಬಂದಿದ್ದಪ್ಪ.
ಹಾ, ಕರ್ಕೊಂಬಂದಿದಿ ಎಲ್ಲದಲ್ಲ.
ಹಿಂದೆ ತಿರುಗಾಡ್ತೀನಿ ನಾನು, ಹೊರಗೆ ಕುಂತಾಳೆ.
ನಮ್ಮ ಮನೆಗೆ ಬಂದಾಗ ಹಿಂಗ ಮಾಡ್ಬೇಕಾ ಇದು ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ಕಿರಿಕಿರಿ ಪಾಪ. ಏನ್ ಪಾಪ ಮಾಡಿ ಹುಟ್ಟ್ಯಾವ ಏನು? ಅಕಸ್ಮಾತ್ ನಾ ಏನಾರ ಪ್ರಧಾನಮಂತ್ರಿ ಆದ್ರ ಅದನ್ನ ಕ್ಯಾನ್ಸಲ್ ಮಾಡಿಸಿಬಿಡ್ತೀನಿ ನಾ. ಯಾಪದಂತಿ ಒಂದ್ ಹಂದೆ ನೀರ್ ಕಾಸೆ.
ತಮ್ಮ, ಬಿಸಿ ನೀರು ಯಾರಿಗೂ?
ನಮ್ಮ ಮನ್ಯಾಗ ಲಕ್ಷ್ಮಿ ಐತಿ, ಮುಚ್ಚತಿ ನಡೆಯಂಗಿಲ್ಲ.
ಅದಕ್ಕೆ ನೀರು ಹಾಕ್ತೀರ?
ಜಲಕ ಮಾಡಿ ಕರ್ಕೊಂಬರ್ರಿ.
ಏನಂತ ತಿಳ್ಕೊಂಡಿನಿ?
ನಿಮ್ಮ ಮಗಳಿಗೆ ಹೊರಗೆ ಕುಂತಲ್ಲ ತಿಂಗಳ ರಜಾ.
ಏ ಹಂಗಲ್ಲೋ, ತಪ್ಪು ತಿಳ್ಕೊಂಡಿ ನೀನು. ಈಗ ಹೊಸ ಮನಿ ಹೊಸ ಪರಿಚಯ ಒಳಗೆ ಒಮ್ಮೆ ಹೆಂಗೆ ಕರ್ಕೊಂಡು ಬರ್ಬೇಕಂತೇಳಿ ಹೊರಗೆ ಕಟ್ಟಿ ಮೇಲೆ ಕುಂಡಿಸಿನಿ.
ಓ, ಕತ್ತಿ ಮ್ಯಾಲ ಕುಂದಿಸಿದಿ.
ಕತ್ತಿ ಅಲ್ಲೋ, ಮೋಟ್ರಕ್ ಬಂದೀವಿ ನಾವು.
ಕತ್ತಿ ಕತ್ತಿ.
ಓ ಕಟ್ಟಿ, ಅದಕ್ಕೆ ಕತ್ತಿ ಅಂತೀನಿ.
ಹಾ, ಕೆದಿದಿ ಕೆದಿದಿ.
ಹಾ ಮಗು ಪಂಕು.
ಏನ್ರಿ ಇದು ಪಂಕು ಅಂತೀರಾ? ಯಾವ ಜಾತಿಯವನೋ ಏನೋ?
ಏನಮ್ಮ ನೀನು ಜಾತಿ ಪಾತಿ ತಗೊಂಡು ಏನ್ ಮಾಡ್ತೀಯ? ಮಹಾತ್ಮ ಗಾಂಧೀಜಿ ಅವ್ರು ಏನ್ ಹೇಳಿದ್ರು?
ಹಾ
ಜಾತಿ ಭೇದ ಮಾಡಬೇಡ್ರಪ್ಪ, ಜಾತಿ ಭೇದ ಮಾಡಬೇಡ್ರಪ್ಪ ಅಂತ ಹೇಳಿದ್ರು. ನಾವು ಜಾತಿ ಭೇದ ತಿಳಿದವರು ಶಾಣ್ಯರು, ನಾವು ಜಾತಿ ಭೇದ ಮಾಡ್ರೆ ನಮ್ಮ ದೇಶದ ಗತಿ ಏನು, ನಮ್ಮ ಊರಿನ ಗತಿ ಏನು, ಸದ್ಯ ನಮ್ಮಂತರ ಗತಿ ಏನು?
ಹಾ, ಬೋಲೋ ಬಾತ್ ಮಾತಾ ಕಿ. ಎಲ್ಲಾರು ಜೆ ಅಂದ್ರ ಅವ ಏ ಅಂತಾನ. ದ್ವೇಷ ದ್ರೋಹಿ ಇವ. ಕದಿದಿ ಕದಿದಿ ಕದಿ.
ಮಗು ಪಂಕು.
ಏನ್ರಿ ಇದು ಪಂಕುನೋ ಎಂಕುನೋ?
ನಮ್ಮ ಮಗಳ ಹೆಸರು ಪಂಕಜ, ಪ್ರೀತಿಯಿಂದ ಪಂಕು ಪಂಕು ಅಂತ ಕರಿತೀವಿ.
ಓ, ಸಾತ್ಕತ ಮಾಡಿರನ?
ಹಾ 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 ಏನ?
ಯಾರು ಪೂದ ಕದಿಯಾಗಿದ್ರಿ, ಎಲ್ಲಾರು ಸಾತ್ಕತ ಮಾಡ್ಯಾರ.
ಹೌದೌದೌದು. ಹ್ಮ್
ಈಗ ಚೈತ್ರ ಕುಂದಾಪುರ ಇದ್ದೈತಿ, ಸಾತ್ಕತ ಮಾಡ್ರಿ.
ಹ್ಮ್ ನೆನಪಾತು.
ಚೈತ್ರ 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 ಅಂತಾರ.
ಹ್ಮ್
ಈಗ ಉಮಾದಾನಿ ಅಂತ ಇದ್ದೈತಿ, ಸಾತ್ಕತ ಮಾಡ್ರಿ.
ಅಮ್ಮ
ಉಮಾ ಉಮಾ ಉಮಾ. ಈಗ ಜ್ಯೋತಿ ಲಕ್ಷ್ಮಿ ಅಂತ ಇದ್ದೈತಿ, ಅದನ್ನ ಎಷ್ಟು ಚಂದ ಸಾತ್ಕತ ಮಾಡಿ.
ನೆನಪಾಗ.
ಜ್ಯೋತಿ ಜೋ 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 ಅಮ್ಮ ಚಿನ್ನು ಬಂಗಾರ ಅಂತ ಐತಿ.
ಅಮ್ಮ ಅಮ್ಮ.
ಈಗ ತುಳಸಿ ಅಂತ ಇದ್ದೈತಿ, ಸಾತ್ಕತ
ಹಾ ಮಾಡಕ ಹೋಗ್ಬೇಡಪ್ಪ ನೀನು. ಪಂಕಜ ಬಾರಮ್ಮ. ನಮಸ್ಕಾರ ಮಾಡಿ ಎಲ್ಲರಿಗೆ.
ನಮಸ್ಕಾರ.
ಏ ಅಪ್ಪ, ಈಕಿ ನಮ್ಮ ಹೊಲಕ್ಕ ಬ್ಯಾಳಿ ಬಿಡ್ಸಾಕ್ ಬರ್ತಿದ್ದಿಲ್ಲ.
ಹಾ,
ಬ್ಯಾಳಿ ಬಿಡ್ಸಾಕ ಇದು ಯಾವ್ದು ಹೊಸ ಹೊಸ ಬೇಸಾಯ ಬ್ಯಾಳಿ ಬಿಡಿಸೋದು?
ಹೊಲ್ದಾಗ ಬ್ಯಾಳೆ
ಅಲ್ಲಪ್ಪ, ನೀ ತಪ್ಪು ತಿಳ್ಕೊಂಡಿ. ಅಕ್ಕಿ ಈ ನಮ್ಮ ದೇಶದಾಗ ಕಲ್ತಿಲ್ಲ, ಅಕ್ಕಿ ಶ್ರೀಲಂಕಾದಾಗ ಕಲ್ತಾಳಪ್ಪ.
ಶ್ರೀಲಂಕಾ ಮ್ಯಾಗ ಐತನು?
ಹ್ಮ್ ನಮಸ್ಕಾರ ಮಾಡು, ಸುಮ್ಮನೆ ಮಾಡ್ಬೇಡ. ಕಂಡೈತಿಲ್ಲ
ಇಲ್ಲ, ದಿನ ಮುಂಜಾನೆ ಮ್ಯಾಗಿ ತಿನ್ನೋದು ಅಭ್ಯಾಸ ಅವನಿಗೆ.
ಆ ಕೂದ್ಲ ನೋಡಿ ಮ್ಯಾಗಿ ತಿಳ್ಕೊಂಡಾನ ಏನವ?
ಇವತ್ತು ಕೊಟ್ಟಿಲ್ಲ.
ಏ ನನಗೊಂದಿತ್ತು ಮಾಡಬಾರ್ದು ನಮಸ್ಕಾರ. ಏ ಮಾಡಂತೆಲ್ಲ ಯಜಮಾನ, ಆಕಿ ಕೈ ಮುಗಿತೀನಿ ಮಾಡಂತೆಲ್ಲ.
ಏನೋಪ್ಪ, ಇನ್ನ ಕಾಲು ಬೀಳ್ತೀನಿ ನಮಸ್ಕಾರ ಮಾಡಂತಾನವ. ಅಲ್ಲಿ ದೂರ ನಿಂತಾನ.
ಈಕಿ ನನಗೆ ಮಾಡಿದ್ರು ಹುಟ್ಟಿ ಹೊತ್ತಾತ ಯಾರು ನನಗೆ ಮಾಡಿದ್ದಿಲ್ಲ. ಏನು ಕೂದಲು ಬಂದ ಅದು ಪಾಪ, ಅದು ತಿಂದು ಬಂದ ಹಸಿ ಬಿಸಿ ಇದು, ಹಸಿ ಬಿಸಿ ಚಾ ಕುದಾವ. ನಮ್ಮನೆ ಹಾಲಾತು, ಅಯ್ಯೋ ನಮ್ಮನೆ ಹಾಲಾತ ಅತ್ತೆ,
ಏನಾತು ಏನಾತು?
ಏನ್ ಹೊಟ್ಟೆ
ಅತ್ತೆ ನಮ್ಮನೆ ಹಾಲಾತು, ಹಾಲಾತು ಹಾಲಾತು. ನೀನು ನನಗೆ ಹಾಲು ಮಾಡ್ಯಾರ, ಇವತ್ತು ನನ್ನ ಮನೆ ಹಾಲಾತು, ದೊಡ್ಡ ಹಾಲಾತು,
ಅದು ಯಾಕಾಗೈತಿ ಹೇಳಿ ವಿಚಾರ ಮಾಡು. ಮೊನ್ನೆ ನನ್ನ ಮಾತು ಕೇಳಿದೇನು?
ಡೋಲ್ ಹಾಲಾತು.
ಏನ್ ಮೊಸರಾಗೈತೆ?
ಏನಾಯ್ತು?
ಅವ ಯಾರ್ಯಾತು ನನ್ನ ನಾವು.
ಹಂಗಲ್ಲೋ, ನನ್ನ ಮಗಳಿಗೊಂದು ನನಗೊಂದು.
ಎಲ್ಲ
ಅಯ್ಯೋ ಏ ಯಜಮಾನ, ಏನ್ ಮಾಡಕತ್ತಲ್ಲ ಆಕಿ?
ಏ ಹಂಗಲ್ಲೋ, ಆಕಿ ಸಣ್ಣದಿರ್ತಕ ಆಕಿ ಅವ್ರು ತೀರ್ಕೊಂಡಲ್ಲ, ಅನಾಥ ಹುಡುಗಿ. ಹಿಂಗಾಗಿ ಆಕಿಗೆ ಬಾಟ್ಲಿಗೆ ನಿಪ್ಪಲ್ ಹಚ್ಚಿ ಕುಡಿಸಿರಪ್ಪ. ಅಲ್ಲ ಏನ್ ಹಚ್ಚೆ ಏನೇ ಕುಡಿಸಿದ್ರು ಎಲ್ಲ ನಿಪ್ಪಲ್ ಹಚ್ಚೆ ಕುಡಿಸ್ತೀವಿ.
ಏನ ಕೊಟ್ರು ನಿಪ್ಪಲ್ ಹಚ್ಚಿ ಕೊಡ್ತಿದ್ರು.
ನಿಪ್ಪಲಿಲ್ಲ ಈಗ ನಮ್ಮ ಅಪ್ಪನ ಹೊಳೆ ನಿಪ್ಪಲ ಕೊಲ್ಲೇನು?
ಆರ್ ಚಮಚ ಅಂದಿದ್ದೆ, ಐದ ಅದಾವು.
ಐದದಾವ ಯಾರು ತೊಂದರೆ ಏನು, ಎಲ್ಲಾರು ಬಗ್ಗಿಸಿ ನಿಂದಿರ್ಸು, ಬೀಳ್ತಾವ ಕೆಳಗೆ.
ಹುಡುಕ್ ಚೆಕ್ ಮಾಡಿ.
ಏನಲ್ಲಿ ಐದೈತಿ. ಏ, ನೀ ಇಟ್ಟಿದ್ದ ಗಡಿಗೆ ನೀರ ಮೂರಾತ್ ನಾವು. ತಳಗಿಂದ ಏನು ಕಾಣಂಗಿಲ್ಲ ನಾವು.
ಯಪ್ಪ, ಅದು ಹಂಗಾಗಿಲ್ಲ. ನಮ್ಮಲ್ಲೆಲ್ಲ ತೊಳೆದಿಡು ಪದ್ಧತಿ ಅಲ್ಲ. ಕುಡಿದ ನಂತರ ಅಕ್ಕಿ ತೊಳೆದಿಡ್ಬೇಕಂತ ತೆಗೆದಿಟ್ಟಾಳೆ.
ಚಲೋ ನಾವ ಕಣ್ಣು ಮಾಡ್ಕೊಂಡ್ ಬಂದೀವಿ ಅದನ್ನ. ತಗೋ, ಇನ್ ಮ್ಯಾಗ ತಿಳಿದ್ ಕೊಡಬೇಡ.
ಮರ್ಯಾದೆ ಕೇಳ್ತಿಲ್ಲ ನೀ ನಮ್ಮ.
ಮತ್ತ.
ಪ್ಲಾಸ್ಟಿಕ್ ಅಲ್ಲಿಗೆ ತುಂಬ.
ಒಂದು ಮಾತು ಏನಪ್ಪಾ ಅಂದ್ರೆ,
ಮೊದಲು ನೀವು ನನ್ನ ಮಾತು ಕೇಳ್ರಿ.
ಆ ಹೇಳ್ರಿ,
ನಿಮ್ಮ ವರನೇ ತೋರಿಸಲಿಲ್ಲ.
ನಮ್ಮೂರ
ಅವ್ರಿಗೆ ನೋಡಿ ನಿಮ್ಮ ವರ.
ವಿಷ್ಣುವರ್ಧನ್, ಶಂಕರ್ ನಾಗ್ ಅವ್ರನ್ನ, ಡಾಕ್ಟರ್ ರಾಜ್ಕುಮಾರ್. ಅಡ್ಡಿಲ್ಲ.
ಎಲ್ಲ ಗಿರಂಗಿಲ್ಲ. ಚಡ್ಡಿ ಹಾಕಿಲ್ಲ ಚಡ್ಡಿ.
ಯಾಕ?
ದಿನ ಹೊಲ್ಯಾಗ ಈಶಾಡಕ್ ಹೋಗ್ತಿದ್ವಿ ನಾನು ನಮ್ಮ ದೋಸ್ತದು.
ಹ್ಮ್
ಹೌದು, ದಿನ ಚಡ್ಡಿ ಜಗಾಕತ್ತದ.
ಹ್ಮ್
ಅದಕ್ಕ ಹಂಗ ಈಶಾಡಕತ್ತಿದ್ವಿ. ಏನ್ ಜಗ್ತದ ಜಗದ್ವಿ. ಅಯ್ಯಪ್ಪ, ಇವ ನನ್ನ ಚಡ್ಡಿ ಕಲಿ ಅಂತ ಅನ್ನೋದು.
ಐ ಹಾಕೊಡ್ರತ್ತ.
ಅಡ್ಡಿ ಅಲ್ಲ ಕೆಳಗೆ.
ಯಜಮಾನರೇ, ನಿಮ್ಗೊಂದು ಮಾತು ಹೇಳ್ತೀನಿ ನಾ.
ಹಾ, ಏನಪ್ಪ?
ಕುತ್ತಿ ಕೆದಬೇಕಂತ, ಕೆತ್ತು ಕೆತ್ತು ಕೂದಬಾರ್ದಂತ, ಕೂದಿ ಕೆದಬೇಕಂತ, ಹೌದಲ್ಲ?
ನಾ ಹ್ಮ್ ಹ್ಮ್
ಅದಕ್ಕೆ ನಿಮ್ಗೊಂದು ಮಾತು ಹೇಳ್ತೀನಿ ನಾ.
ಏನಪ್ಪ?
ನಮ್ಮ ದೋಸ್ತ್ ಎಪ್ರಿ ಮನಿತರ.
ಟೇಪನಿ.
ಹೌದು, ನಾನು 3 ಮಂದಿ ಹುತ್ತೀನಿ, ಅವ 7 ಮಂದಿ ಹುತ್ತ್ಯಾನ.
ಹಾ,
ಆಕಿದಂತ ಲೆಕ್ಕಿಲ್ಲ. ಗುರ್ಕ ಬಾಡಿಗೆ ಇದ್ದ.
ಯಾಕೆ?
ಅವನ್ ಹಂಗಾಗೈತ್ ನೋಡು.
ಹೋಗ್ಲಿ, ನಾನು ಪ್ರಶ್ನೆ ಕೇಳ್ತೀನಿ, ಹೇಳ್ತೆ.
ಬೇಕಾದಂಗ ನೀ ಪ್ರಶ್ನೆ ಕೇಳು, ಬೇಕಾದಂಗ ನಾ ಉತ್ತರ ಹೇಳ್ತೀನಿ.
ಹ್ಮ್ ಹ್ಮ್ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾರಪ್ಪ?
ಎಲ್ಲವಾರ ಬಸ್ಸನ್ನ.
ಅಡ್ಡಿ ಇಲ್ಲ. ಅಲ್ಲಿಗೆ ಹೋಗಿ ಬಂಸಣಕ್ಕ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು?
ರಾಜ್ಯದ ಮುಖ್ಯಮಂತ್ರಿಗಳು ಮಹಬೂಬ್ ಸಾಬ್.
ಗೊಳಸಂಗಿ. ಅಡ್ಡಿ ಇಲ್ಲ. ಎಲ್ಲ ದೀಪಾನೇ ಆಯ್ತು ಬಿಡು. ಹೋಗ್ಲಿ, ಲೆಕ್ಕ ಕೇಳ್ತೀನಿ, ಲೆಕ್ಕ ಗಣಿತ.
ಲೆಕ್ಕದಾಗ ಬಾಲ್ ಚೆನ್ನಾಗಿ ಚಲೋ ಮಗನ.
ಹಾ ಹಾ, ಓಡಿ ಹೋದ್ನಲ್ಲ.
ವಿಜಯ ಮಲ್ಯ ಅಂದು ಕೋತಿಗಂತ ಲೆಕ್ಕ ಮಾಡ, ಕೋತಿಗಂತಲೇ 5 ನಿಮಿಷನ್ಯಾಗ ಮಾದಿನ.
1000 ಕೋಟಿ ಗಟ್ಟಲೆ 5 ನಿಮಿಷದಾಗ 10,000 ಕೋಟಿ.
ಬೇಕಾದಂಗೆ ಕೇಳಿ ಇವು ಚೌಂಚೆ ಮಾನವ ಕ್ಯಾಗಲಂತ ಬಿದುಕೊತ್ತಾನ ನನಗೆ.
ಮಾನವ ಕ್ಯಾಲ್ಕುಲೇಟರ್. ಹೋಗ್ಲಿ, ಮೂರು ಮೂರ್ಲೆ ಎಟ್ಟಪ್ಪ?
ಯಪ್ಪ, ನೀ ಬೀಗ್ತಾನೆ ಕಾಕಲ್ಲ.
ಯಾಕೋ?
ಇವೇನ್ ಚಿಲ್ಲರದ ನೋ ಮಾದಯ್ಯ. ನಾ ಕೂತಿಗತ್ತಲ್ಲ, ನಾ ತಿನ್ನೋ ಬರೀ ಮೂರು ಮೂರು ಏನ್ ಅನಾವತ್ತು ಚಿಲ್ಲರದ ನೋ ಮಾದಯ್ಯ. ಏನ್ ದೊಡ್ಡಾಗದ ದಾಲ್ ದೊಡ್ಡ ದೊಡ್ಡ ಲೆಕ್ಕ ಮೂರು ಮೂರೇ ಮೂರು 30.
ಹಾ, ಲೆಕ್ಕ ಹೇಳ್ತಿ ಲೆಕ್ಕ.
ಹಿಂಗ್ಯಾಕ್ ಮಾಡ್ತಾನೆ?
ಮೂರು
ಗಣಿತ ಲೆಕ್ಕ ಮೂರ್ ಮೂರ್ಲೆ ಅಲ್ಲಿ ಐತೆ ಗಣಿತ.
3 3 3 33 3 3 3 33.
ಏ ಮೂರ್ ಮೂರ್ಲೆ 9 ಓಡಾದಳು.
ನಿನ್ ಲೆಕ್ಕ ನೋಡಿ ಓಡ್ ಹೋಗ್ತೈತಿ ಅವೇ.
ಈಗ ನಿನ್ನ ಶಾಣೆತನ ನೋಡಿ ನಾನು ನಿನ್ನ ಮಗಳಿಗೆ ಕೊಡೋದು ಒಂದೇ, ನನ್ನ ಮಗಳಿಗೆ ನೀ ಬಾಳಿಗೆ ಹೋಗುದು ಒಂದೇ.
ಯಾಕೆ ಓದುದಿಲ್ಲ?
ಕೊಡಂಗಿಲ್ಲಪ್ಪ.
ನಿಮ್ಗೆ ಅಲ್ಲಿ ಹೊರ ಸಿಗುದಿಲ್ಲ.
ಇರ್ಲಿ, ನನ್ನ ಮಗಳಿಗೆ ವರ ಸಿಗ್ಲಿಲ್ಲ ಅಂದ್ರೆ ನನ್ನ ಮಗಳು ನನ್ನ ಮನೆಯಲ್ಲಿ ಕೊನೆಯವರೆಗೆ ಹೆಣ್ಣಲ್ಲ ಗಂಡಾಗಿ ಉಳಿಲಿ. ಬರ್ತೀನಿ.
ಏ ಯಜಮಾನ ಬಾ ಇಲ್ಲಿ, ನನ್ನೊಂದು ಪ್ರತಿಜ್ಞೆ ಕೇಳೋಗು.
ಯಾಕ ಏನಪ್ಪ?
ಅಕಸ್ಮಾತ್ ನನಗೆ ಎಲ್ಲಿ ಕನ್ಯೆ ಸಿಗಲಿಲ್ಲ ಅಂದ್ರ ಈ ಮನ್ಯಾಗ ನಾ ಗಂಡಲ್ಲ ಹೆಣ್ಣಾಗಿ
ಅಷ್ಟೇ ಮಾಡ್ಲಿ, ಬರ್ತೀನಿ.
ಸ್ವಲ್ಪ ತಾಯಿ ಯಜಮಾನ್ರೆ.
ಅತ್ತೆ ಮಾತು. ಏ ಹೋಗಿದಿ ಬಿದೆ.
ಒಲ್ಲಿ ಬಿದ್ದೆ.
ಸುಂದರ ಮಾಮ, ಮಾವ, ಇವ್ರ ಮಗಳನ್ನ ಇಂದು ಮಾಮನಿ ತೆಗೆದುಕೊಳ್ಳೋದೇ ಒಳ್ಳೇದು ಅನ್ಸುತ್ತೆ.
ಏನು ಮನೆ ಹೇಳ್ತಾ ಇರೋದು?
ನಿಜ ಮಾಮ, ಇವ್ರ ಮಗಳನ್ನ ಇಂದು ಮಾಮನಿ ತೆಗೆದುಕೊಂಡ್ರೆ ನಾನು ಈ ಮೋಳಿ ಮಾಮನ ಮದುವೆ ಆಗ್ತೀನಿ.
ನಿಜ ಏನಮ್ಮ?
ನಿಜ ಮಾಮ.
ಸಂತೋಷ.
ತಲೆ ಕೆಟ್ಟದ್ ನಿನ್ಗ. ಹೋಗಿ ಹೋಗಿ ಅಂತ ಹುಚ್ಚನ್ನ ನೀ ಮದ್ವೆ ಆಗ್ತೀಯ?
ಏ
ಇವನಿಗೆ ಕೊಡಕ್ ನನಗ್ ಮನಸ್ಸಿಲ್ಲ.
ಅವನ ನೀನು ಮಾಡ್ಕೊಳಕ್ ಕೊಲ್ಲಂತಿ, ಅವನು ಆಕಿನೂ ಮಾಡ್ಕೊಳಕ್ ಬ್ಯಾಡ ಅಂತಿ. ಹಿಂಗ್ಯಾಕೆ ಮಾಡ್ತಿದೀಯ ನೀನು?
ಅವಿವೇಕಿ.
ಏನ ಕೋದಿ ಹಂಗೆ ಮಾಡಬಾರದು. ಏನೇ ಏನಂದ್ರೆ ಏನೇ ಯಾಕಂದ್ರೆ ಗಂಡಗ ಏನೊಂದ್ರಿ ಏನೊಂದ್ರಿ ಅಂತ ಕರಿಬೇಕು.
ಯಾಕ್ಲೆ ರೀ ಮಾಮ ರೇ, ಮಾಡಿಟ್ಟಿನಿ ತಿನ್ನಡ್ರಲ್ಲ.
ಏನು ಮಾತಿ
ಅದ ಶಿರಾ ಉಪ್ಪಿಟ್ಟು.
ತೀರಾ ಉಪಯೋಗ ಬ್ಯಾಡ. ಬಾ ಚೆನ್ನಾಗಿ ಮಾತಾಡ್ಸ.
ಏನ್ ಬೇಕ್ರಿ ಮಾಮಾರೇ?
ಹಿಂಗ ಮಾಡಿ ನೀ ಎಲ್ಲಿ ಬೇಕಲ್ಲಿ ಹೋಗಿ ಬಾ. ಎಲ್ಲಿ ಹೋಗಿ ಅಂತ ಕೇಳಿದ್ರೆ ಅವತ್ತೇ ಚಪ್ಪಲ್ ಹೋಗಿ ನನಗೆ. ಜ್ಯೂಸ್ ಮಾಡಿಕೊಡು ಮುಂಚೆ.
ಯಾವ್ದು?